ಈಗ ಆನ್ಲೈನ್ ವ್ಯವಸ್ಥೆ ಅದು ಪಾರದರ್ಶಕವಾಗಿ ಆಗಲ್ಲ ಅಂತ ಹೆಂಗ್ ಹೇಳ್ತೀರಿ?
ಸರ, ಪಾರದರ್ಶಕವಾಗಿ ಆಗಲ್ಲ ಅನ್ನೋದು ನಂದಲ್ಲ ಸರ್. ಆನ್ಲೈನ್ ವ್ಯವಸ್ಥೆ ಮಾಡ್ಲಕ್ ಸಮಯಾವಕಾಶ ಬೇಕು, ಸಮಯಾವಕಾಶ ಬೇಕಾಗ್ತದೆ, ವರ್ಷಗಟ್ಲೆ ಬೇಕು.
ಅವಕಾಶ ಅಷ್ಟೇ, ವಿರೋಧ ಇಲ್ಲ ನಿಮ್ಗೆ, ಅದಕ್ಕೆ ವಿರೋಧ ಇಲ್ಲ,
ಹಾ ಸರ್, ಅದು ಏನಂತಾನೆ ಗೊತ್ತಿಲ್ಲ. ಹಿಂಗ್ ವಿರೋಧ ಮಾಡಿದೇವು ಅಂದ್ರೆ ಪೂರ್ವಾಗ್ರಹ ಪೀಡಿತರಾಗ್ತೀವಿ. ನಾನು ಆನ್ಲೈನ್ ವ್ಯವಸ್ಥೆ ಏನು ಅನ್ನುವಂಥದ್ದು ಇನ್ನೂ ಸ್ಪಷ್ಟತೆ ಇಲ್ಲ. ಈಗ ಅವರು ಪ್ರಾಯೋಗಿಕವಾಗಿ ಒಂದು ಸಿಸ್ಟಮ್ ಡೆವಲಪ್ ಮಾಡೀವಿ ಅಂತ ಹೇಳ್ತಿದ್ದಾರೆ. ಬಿ ಒ ಆ ಶಾಲೆಗೆ ಭೇಟಿ ನೀಡಿ ಆ ಅದನ್ನ ಮಾಡ್ಬೇಕಂತಾರ. ಅವ್ರು ಕಣ್ಣೊರ್ಸು ಒಂದ್ ತಂತ್ರ ಹೆಂಗದ ಅಂದ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ಉಲ್ಲೇಖ ಐದರ ಸುತ್ತೋಲೆಯಲ್ಲಿ ಇಪ್ಪತ್ತೆಂಟು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಡೆದ ಸಚಿವ ಸಂಪುಟ ಸಭೆಯಲ್ಲಿ ತೆಗೆದುಕೊಂಡ ನಿರ್ಣಯದಂತೆ ರಾಜ್ಯ ಸಿವಿಲ್ ಸೇವೆಗಳಿಂದ ಮೀಸಲಾತಿ ಅನ್ವಯ ಆಗುವ ವೃಂದಗಳಲ್ಲಿನ ಹುದ್ದೆಗಳಿಗೆ ನೇರ ನೇಮಕಾತಿ ಮಾಡಲು ಹೊಸದಾಗಿ ಯಾವುದೇ ಅಧಿಸೂಚನೆಯನ್ನು ತಕ್ಷಣದಿಂದ ಜಾರಿಗೆ ಬರದಂತೆ ಮುಂದಿನ ಆದೇಶವರೆಗೂ ಹೊರಡ ಮಾಡಬಾರ್ದು ಅಂತ ಆದೇಶ ಹೊರಡಿಸ್ಯಾರ. ಈಗ ಮುಂದುವರೆದು ತಂತ್ರಾಂಶದ ಮೊದಲನೇ ಹಂತದಲ್ಲಿ, ಇದು ತಂತ್ರಾಂಶದ ಫಸ್ಟ್ ಸ್ಟೆಪ್ ಅಂತಾರೆ ಇವ್ರು. ಅಂದ್ರ ಪೂರ್ತಿ ಏನ್ ಮಾಡ್ತೀವಿ ಅನ್ನೋದ್ರ ಬಗ್ಗೆ ಅಧಿಕಾರಿಗಳಿಗೂ ಕ್ಲಾರಿಟಿ ಇಲ್ಲ, ಸರ್ಕಾರಕ್ಕೂ ಕ್ಲಾರಿಟಿ ಇಲ್ಲ, ಜನಪ್ರತಿನಿಧಿಗಳಿಗೂ ಕ್ಲಾರಿಟಿ ಇಲ್ಲ. ಒಂದ್ ರೀತಿ ಎಮ್ಮಿ ನೀರಾಗ ಮುಳುಗಿ ವ್ಯಾಪಾರ ಮಾಡೋದತ್ತಲ್ರಿ. ತಂತ್ರಾಂಶ ಅನ್ನೋ ಶಬ್ದ ಚೆನ್ನಾಗ್ಯದ, ಆನ್ಲೈನ್ ಮುಖಾಂತರ ಮಾಡ್ತೀವಿ ಅನ್ನೋಂಥದ್ದು ಅಟ್ರಾಕ್ಟಿವ್ ಶಬ್ದ. ಆದ್ರೆ ಏನ್ ಮಾಡ್ತಿರೋ ಅನ್ನೋದ್ರ ಬಗ್ಗೆ ಯಾವುದೇ ಸ್ಪಷ್ಟತೆ ಸರ್ಕಾರ ಕೊಟ್ಟಿಲ್ಲ, ತರಬೇತಿನೂ ಇಲ್ಲ.
ತರಬೇತಿನೇ ಇಲ್ಲ.
ಮತ್ತೆ ಕೆಳ ಹಂತದ ಅಧಿಕಾರಿಗಳಿಗೆ ಎಲ್ಲಿ ಸಾಧ್ಯ ಸರ್? ರಿಟೈರ್ಮೆಂಟ್ ವರ್ಜಿಗೆ ಬಂದವರು ಬಿ ಆಗಿರ್ತಾರೆ. ಅವ್ರು ಇದನ್ನ ಅರ್ಥ ಮಾಡ್ಕೊಂಡು ಕಾಲೇಜ್ ಶಾಲೆಗೆ ಹೋಗಿ ಇನ್ಸ್ಪೆಕ್ಷನ್ ಮಾಡ್ಕೊಂಡು, ನಿಮ್ಗೆಲ್ಲ ಗೊತ್ತದಲ್ರಿ, ಈ ಸದ್ಯ ತರಾತುರಿ ಒಂದ್ ತಿಂಗಳದೊಳಗ ಫೈರ್ ಬೇಕಂತಾರ, ಫೈರ್ ಸರ್ಟಿಫಿಕೇಟ್ ಮಾಡ್ಸಕ್ ಆಗ್ತದ, ಫೈರ್ ಸೇಫ್ಟಿ. ಅದೇ ರೀತಿ ನಿಮ್ದು ಕಾಗದ ಪತ್ರ ಯಾರ ಹೆಸರಲ್ಲ ಸರ್? ಸರ್ ಒಂದ್ ನೂರು ವರ್ಷದ ಹಿಂದಿನ ಸಂಸ್ಥೆ ಇವರು. ಈಗ ಬಿ ಎಲ್ ಡಿ ಹೋದ್ರೆ ಅಂದ್ರ ನೂರು ವರ್ಷದ ಸಂಸ್ಥಾವ ಎಲ್ಲವೂ ರೂಪರೇಷದ ಪ್ರಕಾರ ಈಗ ಒಮ್ಮಿಂದೊಮ್ಮೆ ಮಾಡ್ರಿ ಅಂದ್ರೆ ಸಮಯಾವಕಾಶ ಬೇಕಾಗ್ತದೆ. ಆಗ್ಲಿ, ಅದು ಆಗೋದ್ರ ಬಗ್ಗೆ ನಮ್ಗೆ ಖಂಡಿತ ವಿರೋಧ ಇಲ್ಲ. ಆದ್ರೆ ಇದಕ್ಕೆಲ್ಲವೂ ಸಮಯ ಬೇಕು. ಯಾವುದೇ ತಯಾರಿ ಇರದೇನೆ ಕಣ್ಣೊರೆಸೋ ತಂತ್ರದ ಭಾಗವಾಗಿ ಇದು ಮಾಡ್ತಿರೋದ್ರ ಬಗ್ಗೆ ನಮ್ ವಿರೋಧ ಅದ. ಅದಕ್ಕೆ ಇದೊಂದು ನೇಮಕಾತಿ ನೀವು ಹೇಳಿದ ಪ್ರಕಾರ ಮಾಡ್ರಿ. ಮುಂದಿನ ನೇಮಕಾತಿ ಅಷ್ಟೊತ್ತಿಗೆ ಆನ್ಲೈನ್ ವಿಷಯದ ಬಗ್ಗೆ ಒಂದು ಕ್ಲಾರಿಟಿ ತೊಗೊಂಬಂದು ಅದಾದ ನಂತರ ಮುಂದಾಗ್ತದೆ.
ಅಂದ್ರೆ ತರಬೇತಿ ಕೊಟ್ಟ ಮೇಲೇನೆ ಇದನ್ನ ಪ್ರಾರಂಭ ಮಾಡೋದು ಸೂಕ್ತ.
ತರಬೇತಿ ಕೊಡ್ರಿ, ಆನ್ಲೈನ್ ಏನಂತ ಮ್ಯಾನೇಜ್ಮೆಂಟ್ ಅವ್ರಿಗೆ ಗೊತ್ತಾಗಬೇಕಲ್ರಿ. ಈಗ ಫಾರ್ ಎಕ್ಸಾಂಪಲ್ ನಮ್ಮ ಸೋಮನಗೌಡ ಪಾಟೀಲ್ ಶಾಸನರವರು ಶಾಸಕರು ಅವರು ಆದ್ರು ಅಂತ ಸಂಸ್ಥೆಗಳದಾವ. ಈಗ ಈಗ ಅವ್ರು ಇವ್ರಿಗೆ ಆನ್ಲೈನ್ ಅಂದ್ರೆ ಏನ್ ಮಾಡ್ತಾರ ಅಂತ ಕಲ್ಪನೆ ಕೊಡ್ಬೇಕಿಲ್ರಿ ಮ್ಯಾನೇಜ್ಮೆಂಟ್ ಅವ್ರು ಕರೆದು. ಆ ರೀತಿ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡ್ದಾನೆ ಏನೇನೋ ಮಾಡಕ್ ಹೋಗ್ತೀನಿ ಅಂತಂದ್ರ ಅನಾಹುತ ಆಗ್ತಾವ. ಸೊ ಅದಕ್ಕೆ ಮೊದಲು ಆನ್ಲೈನ್ ವ್ಯವಸ್ಥೆ ಏನದ, ಆ ಸಾಫ್ಟ್ವೇರ್ ಏನೇನು ಒಳಗೊಂಡಿರ್ತದ, ಮ್ಯಾನೇಜ್ಮೆಂಟ್ ಏನು ಕೊಡ್ಬೇಕು, ಇದೆಲ್ಲ ಒಂದು ದೊಡ್ಡ ತಯಾರಿ ಅದ ಇಲ್ರಿ. ಒಮ್ಮಿಂದೊಮ್ಮೆ ಹೇಳಿ ನೀವು ಕಾಗದ ತಂದು ಕೊಡ್ರಿ ಅಂದ್ರೆ ಅಂದ್ರೆ ಭ್ರಷ್ಟಾಚಾರಕ್ಕೆ ಇದು ಇನ್ನೂ ದೊಡ್ಡ ಹೆಜ್ಜೆ ಆಗ್ತದೆ
ಅಂದ್ರೆ ನೀವು ಹಳೆಯ ಕಡತಗಳನ್ನೇ ಅದನ್ನ ಮುಂದುವರಿಸಿರಿ ಅನ್ನೋದು.
ಸರ್. ಮೊದಲಿನ ಪದ್ಧತಿ ಪ್ರಕಾರ ಇದೊಂದು ನೇಮಕಾತಿ ಮಾಡಿಬಿಡ್ರಿ, ಮುಂದಿನ ನೇಮಕಾತಿಗಳಿಗೆ ನೀವು ಹೊಸ ಪದ್ಧತಿಯೊಳಗೆ ಹೋಗ್ಲಕ್ಕ ಅದ್ರ ಬಗ್ಗೆ ಚರ್ಚೆ ಶುರು ಮಾಡಿ.
ಅದು ಚರ್ಚೆ ಆಗ್ಲಿ.
ಮತ್ತೆ ಮೀಸಲಾತಿ ಕುರಿತಾಗಿ ಇಲ್ಲಿ ಸ್ಪಷ್ಟೀಕರಣ ಮತ್ತೆ ಸಿಗ್ಲೇ ಇಲ್ಲ.
ಸರ, ಮೀಸಲಾತಿಯ ಕುರಿತು ನೋಡ್ರಿ, ನಾ ಅದೇ ಹೇಳಿಲ್ಲ, ಕೂಸುಟ್ಟು ಮೊದಲು ಕುಲಾಯಿ ಹೊಲಸಬಾರದು ಅಂತ ಹೇಳ್ತಾರ. ಅದಕ್ಕಿಂತ ಕೆಟ್ಟ ಮಾತು ಹೇಳ್ತಾರ. ಹೊಳಿ ಹರದಾರಿ ಇರ್ಬೇಕಾದ್ರ ಕಾಲನ್ನು ಕೈಯಾಗ ಹಿಡ್ಕೋಬಾರ್ದು ಅಂತಾರ. ನೋಡ್ರಿ, ಅವ್ರ ಏನ್ ಮಾಡ್ಯಾರ, ಮೀಸಲಾತಿ ಆಯೋಗ, ಒಳ ಮೀಸಲಾತಿ ಆಯೋಗದ ಶಿಫಾರಸ್ ಏನಂತ ಗೊತ್ತಿಲ್ಲ, ಆಯೋಗ ಸಿಟ್ಟಿಂಗ್ ಮಾಡೋದು ಅಷ್ಟೇ, ಅಲ್ಲಿ ತನ ಎಲ್ಲ ಬಂದ್. ಇವ್ರ ಹತ್ರ ದುಡ್ಡು ಇಲ್ರಿ ಸರ್, ಇವ್ರು ದಿವಾಳಿ ಅಂತ ಬಿಟ್ರ. ಇವ್ರು ಎಲ್ಲಿ ಒಂದು ಹೊಸ ನೇಮಕಾತಿ ಮಾಡಿದೇವು ಅಂದ್ರ ಪಗಾರ ಕೊಡ್ಬೇಕಂದ್ರ ಎಲ್ಲಿಂದ ಕೊಡ್ಬೇಕು ಅನ್ನೋಂತ ಒಂದು ದಿವಾಳಿ ಕೋರತನದ ಆದೇಶ ಇದು. ಇವ್ರಿಗೊಂದು ಪಿಳ್ಳೆ ನೆವ ಯಾವ್ದು ಸಿಕ್ಕದ, ಅದೊಂದು ಆಯೋಗ ಬಂದದ, ಒಳ ಮೀಸಲಾತಿ ಅಂದ್ರೆ ಆಯ್ತು, ಸೆನ್ಸಿಟಿವ್ ವಿಷಯ ಅಂತಂದ್ರೆ ಯಾರು ಏನು ಮಾತಾಡೋದು. ಈ ನೆಪ ಇಟ್ಕೊಂಡು ನೇಮಕಾತಿ ನಿಲ್ಲಿಸ್ಲಾಕತ್ತಾರ. ಇದು ಈ ನಾಡಿನ ನಿರುದ್ಯೋಗಿಗಳಿಗೆ ಬಗೆಯೋ ದ್ರೋಹ ಮಾತ್ರ ಅಲ್ಲ, ಇಡೀ ವ್ಯವಸ್ಥೆಗೆ ಬಗೆಯೋ ದ್ರೋಹ ಆಗ್ತದ. ಇದರಿಂದ ಹಿಂಸರೀರಿ, ಒಳ ಮೀಸಲಾತಿ ಬಗ್ಗೆ ಆಯೋಗದ ಶಿಫಾರಸ್ ಬಂದ ನಂತರ ತೀರ್ಮಾನ ಮಾಡ್ರಿ ನೀವು, ಅಲ್ಲಿಂದ ಏನ್ ಕೊಡ್ಬೇಕು ಕೊಡ್ರಿ. ಈಗ ಪಾಪ ಯಾವುದೇ ನಿರುದ್ಯೋಗಿ ಕಳೆದ ಎರಡು ವರ್ಷದಾಗ ಒಂದೇ ಒಂದು ನೇಮಕಾತಿ ಇಲ್ಲ. ಸೊ ಅದಕ್ಕೆ ಸರ್ಕಾರ ಬಹಳ ಆತ್ಮಘಾತುಕ ಕೆಲಸಕ್ಕೆ ಕೈ ಹಾಕಿದೆ, ಇದರಿಂದ ಹಿಂಸರಿಬೇಕು ಅನ್ನುವಂಥದ್ದು ನನ್ನ ಸಲಹೆ.
ಶಿಕ್ಷಣ ಶಿಕ್ಷಣ ಸಚಿವರಿಗೆ ಏನು ಹೇಳ್ತೀರಿ?
ಸರ್, ಶಿಕ್ಷಣ ಸಚಿವರಿಗೆ ನಾವು ಏನ್ ಹೇಳಬೇಕು ಅನ್ನೋದೇ ಅರ್ಥ ಆಗ್ತಿಲ್ಲ. ಅವರಿಗೆ ಈ ಆನ್ಲೈನ್ ಅಂದ್ರೆ ಏನು, ಈ ಮ್ಯಾನೇಜ್ಮೆಂಟ್ಗಳ ಪರಿಸ್ಥಿತಿ ಏನು ಸರ್? ಎಂದೂ ಗಡಿ ಭಾಗದೊಳಗೆ ಅಕಸ್ಮಾತ್ ಈ ಸಂಸ್ಥೆಗಳು ಬಂದು, ಇವತ್ತೇನು ಅನುದಾನಿತ ಸಂಸ್ಥೆ ಅಂತ ಹೇಳ್ತೇವಲ್ಲ ಸರ್, ಇವೆಲ್ಲ ಹಲ್ ಭಾಳ ವರ್ಷಗಳ ಹಿಂದೆ ಮೂವತ್ತು ನಲವತ್ತು ಐವತ್ತು ನೂರು ವರ್ಷದ ಹಿಂದೆ ಸ್ಟಾರ್ಟ್ ಆಗಿರೋದು. ಈ ಸಂಸ್ಥೆಗಳು ಬಂದು ಒಂದು ನಮ್ಮ ಭಾಗದ ಶಿಕ್ಷಣ ಪ್ರಸರಣ ಆಗ್ಯದ. ಅದು ದಕ್ಷಿಣ ಭಾಗದವ್ರಿಗೆ ಇದ್ರದ್ದು ಬ್ಯಾನಿ ಗೊತ್ತಿರುವುದಿಲ್ಲ. ಉತ್ತರದೊಳಗ ನಾವು ನಮಗ್ ಮೈಸೂರು ಮಹಾರಾಜರಂತ ವ್ಯವಸ್ಥೆ ಇರಲಿಲ್ಲ. ಈ ಈ ರಾಷ್ಟ್ರದ ಶಿಕ್ಷಣ ವ್ಯವಸ್ಥೆ ರೂಪಿಸಿರುವಂಥವ್ರು ಅಲ್ಲಿ ಗವರ್ನರ್ ಆಗಿದ್ರು, ಎಲ್ಲಿ ಮದ್ರಾಸ್ ಪ್ರಾಂತಕ್ಕೆ ಲಾರ್ಡ್ ಮೆಕಾಲೆ. ಅದರ ಎಲ್ಲದರ ಪರಿಣಾಮವಾಗಿ ದಕ್ಷಿಣ ನಮ್ಗಿಂತ ಶೈಕ್ಷಣಿಕವಾಗಿ ಮುಂದುವರೆದು ಬಿಟ್ಟದ. ಬಹಳ ದೊಡ್ಡ ದೊಡ್ಡ ದಿವಾನರಾಗಿದ್ರು ಮೈಸೂರು ಮಹಾರಾಜರ ಆಳ್ವಿಕೆಯಲ್ಲಿ. ನಮ್ಗೆ ಆ ಭಾವನೆ ಭಾಗ ಸಿಗ್ಲಿಲ್ಲ. ನಮ್ಗೆ ಉತ್ತರ ಕರ್ನಾಟಕ ಅಥವಾ ಇವತ್ತು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ, ಕಿತ್ತೂರು ಕರ್ನಾಟಕ, ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಕೊರತೆಗಳಿದ್ದು. ಆ ಕಾರಣಕ್ಕಾಗಿ ನಾನು ಈ ಈ ಭಾಗದ ಅರಿವು ಅವ್ರಿಗಿಲ್ಲ ಅನ್ನುವಂಥದ್ದು ಬಹಳ ಸ್ಪಷ್ಟ. ಅನುದಾನಿತದವ್ರ ಬೇನೆ ಉತ್ತರದವ್ರಿಗೆ ಮಾತ್ರ ಗೊತ್ತಾಗ್ತದೆ ಸರ್. ಎರಡನೇದು, ಈಗ ಇಡೀ ರಾಜ್ಯದ ಬಜೆಟ್ ಅನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮಂಡನೆ ಮಾಡ್ತಾರೆ. ಹಿಂದೆ ಮಹಿಳಾ ಯೂನಿವರ್ಸಿಟಿ ಕುರಿತು ಚರ್ಚೆ ಆಗಿರೋ ಮಾಡುವಂತ ಸಂದರ್ಭದೊಳಗೆ ಬಹಳ ದೊಡ್ಡ ಒಂದು ಎಮೋಷನಲ್ ಫ್ಯಾಕ್ಟರ್ ಮುಂದೆ ತೊಗೊಂಡ್ಬಂದಿದ್ರು. ಕಾಂಗ್ರೆಸ್ಸಿನ ಅಧಿನಾಯಕಿ ಸೋನಿಯಾ ಗಾಂಧಿಯವರ ಕೈಯಿಂದ ಇದು ಸ್ಥಾಪನೆಗೊಂಡಿದೆ ಅಂತ. ಸರ್, ಆ ಯೂನಿವರ್ಸಿಟಿ ಸ್ಥಾಪನೆಯಾಗಿ ಇಪ್ಪತ್ತ್ ಮೂರು ವರ್ಷ ಆಯ್ತು. ಇನ್ನೆರಡು ವರ್ಷಕ್ಕೆ ಕಾಲು ಶತಮಾನ ಪೂರೈಸಲಿದೆ. ನಾನು ನಿಮ್ಮ ಮೂಲಕ ಆಗ್ರಹ ಮಾಡ್ತೀನಿ, ಬೇರೆ ಸರ್ಕಾರಗಳಿದ್ದಾಗ ಹೇಳಿಕೆ ಕೊಡುವ ಮೂಲಕ ಮಾಡೋ ಕೆಲಸಕ್ಕೆ ನಾವು ಅಡ್ಡ ಹಾಕೋ ಕೆಲಸ ಮಾಡಿ ಎಮೋಷನಲಿ ಇದು ಸೋನಿಯಾ ಗಾಂಧಿ ಅವರು ಮಾಡಿದ್ದದ, ಈ ಯೂನಿವರ್ಸಿಟಿ ಮುಚ್ಚಬಾರದು, ಬೆಳೆಸ್ಬೇಕು ಅನ್ನೋಂತ ನಿಮ್ಮ ಸದೀಚ್ಛೆಯನ್ನು ವ್ಯಕ್ತಪಡಿಸಿದ್ರಿ ಕಾಂಗ್ರೆಸ್ ನಾಯಕರು, ಈ ಜಿಲ್ಲಾ ಉಸ್ತುವಾರಿ ಸಚಿವರು, ಈ ಜಿಲ್ಲೆ ಇವತ್ತು ಸಚಿವರಾಗಿರೋರು, ಶಾಸಕರಾಗಿರೋರು ಎಲ್ಲರೂ ಕೂಡ ಸದೀಚ್ಛೆ ವ್ಯಕ್ತಪಡಿಸಿದ್ರು. ಸರ್, ನಾ ಅವರೆಲ್ಲರಿಗೆ ಕೈ ಮುಗಿದು ವಿನಂತಿ ಮಾಡ್ಕೊಳ್ತೇನೆ, ಕೈ ಮುಗಿದು ಬೇಡಿಕೊಳ್ಳುವೆ ಸರ್, ದಯವಿಟ್ಟು ಒಂದ ಎರಡ್ನೂರು ಮೂರ್ನೂರು ಕೋಟಿ ರೂಪಾಯಿ ಅದಕ್ಕೊಂದು ಪ್ಯಾಕೇಜ್ ಘೋಷಣೆ ಮಾಡಿ.
ಖಾಲಿ ಪ್ರಾಧ್ಯಾಪಕರ ಹುದ್ದೆ ಭರ್ತಿ ಮಾಡಿಸ್ರಿ. ಇಪ್ಪತ್ಮೂರು ವರ್ಷದಿಂದ ಒಬ್ಬರೇ ಒಬ್ರು ನಾನ್ ಟೀಚಿಂಗ್ ಅಲ್ಲಿ ಪರ್ಮನೆಂಟ್ ತೊಗೊಳಕ್ ಅವಕಾಶ ಆಗಿಲ್ಲ. ಕೆಲವು ಮಂದಿ ಸೇವಾ ವಿಲೀನ ಆಗ್ಯಾರ. ಅವ್ರು ಬಿಟ್ರೆ ಪಾಪ ನಾನ್ ಟೀಚಿಂಗ್ ಎಲ್ಲವೂ ಕೂಡ ಔಟ್ಸೋರ್ಸೇ, ಒಂದ್ ರೀತಿ ಔಟ್ಸೋರ್ಸ್ ಯೂನಿವರ್ಸಿಟಿ ಆಗಿ ಉಳಿಸಿರಿ ಸರ್. ಬಾಯಿಯಿಂದ ನಮ್ಮ ಅಧಿನಾಯಕಿ ಸ್ಥಾಪನೆ ಮಾಡಿರೋ, ಉದ್ಘಾಟನೆ ಮಾಡಿರೋ ಯೂನಿವರ್ಸಿಟಿ ಇದು ಅಂತ ಹೇಳಿದ್ರೆ ಆಗಲ್ಲ. ನೀವು ಆ ಜವಾಬ್ದಾರಿಯನ್ನು ನಿಭಾಯಿಸ್ಬೇಕಾಗ್ತದೆ. ದಯವಿಟ್ಟು ನಾನು ಕರ್ನಾಟಕದ ಮುಖ್ಯಮಂತ್ರಿಗಳಿಗೆ, ಅವತ್ತು ಮಾಜಿ ಕುಲಪತಿಗಳಾಗಿರುವಂತ ಸಬಿಹಾ ಭೂಮಿಗೌಡರಿಗೂ ವಿನಂತಿ ಮಾಡ್ಕೋತೀನಿ, ವಿರೋಧ ಪಕ್ಷದ ನಾಯಕರಾಗಿರುವಂತ ಸಿದ್ದರಾಮಯ್ಯನವ್ರು ಹೋಗಿ ಮನವಿ ಕೊಟ್ಟಿದ್ರಿ ಈ ಯೂನಿವರ್ಸಿಟಿ ಉಳಿಸ್ಬೇಕಂತ ಹೇಳಿ. ಆ ಎಲ್ರಿಗೂ ವಿನಂತಿ ಮಾಡ್ಕೊಳ್ತೀನಿ, ದಯವಿಟ್ಟು ಇವತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅದಾರ, ಸಿದ್ದರಾಮಯ್ಯನವರೇ ನಿಮ್ಗೆ ಅಧಿಕಾರ ಸಿಕ್ಕದ ವಿರೋಧ ಪಕ್ಷದ ನಾಯಕರಾಗಿ ಮನವಿ ಪತ್ರ ತಗೊಂಡಿದ್ರಿ, ನಿಮ್ಮ ಜವಾಬ್ದಾರಿ ನಿಭಾಯಿಸ್ರಿ. ಬಿಜಾಪುರ ಯೂನಿವರ್ಸಿಟಿಗೆ ಎರಡ್ನೂರು ಕೋಟಿ ರೂಪಾಯಿ ಅನುದಾನ ಒದಗಿಸ್ರಿ, ಖಾಲಿ ಹುದ್ದೆ ಭರ್ತಿ ಮಾಡ್ರಿ. ಅದಾದ ನಂತರ ಅಲ್ಲಿರುವಂತ ನಾನ್ ಟೀಚಿಂಗ್ಗೆ ನೀವು ಕಾಯಕಲ್ಪ ಕೊಡಿ. ಮಹಿಳಾ ಸಂವೇದಿ ವಿಷಯಗಳನ್ನ ಆರಂಭ ಮಾಡ್ಲಕ್ಕ ಸಮರೋಪಾದಿಯೊಳಗೆ ಕೈ ಒಂದು ಕ್ರಮ ಕೈಗೊಳ್ಳಿ ಅನ್ನುವಂಥದ್ದನ್ನ ಆ ಮೂಲಕ ನಿಮ್ಮ ಅಧಿನಾಯಕಿಯೆಡೆಗೆ, ನಿಮ್ಮ ಪಕ್ಷದ ಅಧಿನಾಯಕಿಯೆಡೆಗೆ ನಿಮ್ದು ಏನ್ ಬದ್ಧತೆ ಇದೆ ಅನ್ನೋದನ್ನ ತೋರ್ಪಡಿಸಿಕೊಳ್ಳಿ ಅಂತ ತಮ್ಮ ಮೂಲಕ ವಿನಂತಿ ಮಾಡ್ತೀನಿ
ಸರ್, ಈಗ ಅನುದಾನಿತ ಶಾಲೆಗಳೊಳಗೆ ಹುದ್ದೆಗಳು ಆ, ಅದಾವಲ್ಲ, ಎಷ್ಟಿದಾವೆ ಸರ್ ಟೋಟಲ್?
ಸರ್. ಈಗ ಅದೇ ನಿಮ್ಗ ದೊಡ್ಡ ಪ್ರಶ್ನೆ ಬಂದಿದ್ದೇನಂದ್ರ, ಇವ್ರು ಏನಂತಾರ್ರಿ, ಈಗ ಆ ಶಾಲಿಗೆ ಹೋಗ್ಬೇಕು, ಇವ್ರು ಹೋಗಿ ಅವ್ರದ್ದು ಆದೇಶ ತೊಳ್ಬೇಕು, ಸ್ಥಾಪನೆ ಆದೇಶ, ರಿನ್ಯೂವಲ್ ಆಫ್ ರಿಕಗ್ನೈಸೇಷನ್ ಎಲ್ಲ ತಗೋಬೇಕು. ತೊಗೊಂಡ ನಂತರ ಎಷ್ಟು ಹುದ್ದೆ ಇದ್ದು ಯಾವಾಗ ರಿಟೈರ್ ಆದ್ರೂ ಅವ್ರ ಕಡೆಯಿಂದ ತೊಗೊಳೋರು. ತೊಗೊಂಡು ಇಡೀ ರಾಜ್ಯದ ಖಾಲಿ ಹುದ್ದೆಗಳ ಮ್ಯಾಪಿಂಗ್ ಈಗ start. They don't have any data.
Mapping ಮಾಡ್ಕೊಂಡು ಮಾಡ್ಬೇಕಾಗ್ಯದ.
ಮ್ಯಾಪಿಂಗ್ ಮಾಡ್ಕೊಂಡ ನಂತರ ಫೈನಾನ್ಸಿಗೆ ಕಳ್ಸೋರ್ರಿ, ಫೈನಾನ್ಸಿಗೆ ಕಳ್ಸಿದ ನಂತರ ಅವ್ರ ಕಂಡೀಷನ್ ಹಾಕಿ ವಾಪಸ್ ಬರೋದು. ಇದು ಕಳ್ಳಾಟ ಸರ. ಸಮಯ ಪೋಲು ಮಾಡೋ ಸಲುವಾಗಿ, ಸಮಯ ಕಳೆಯ ಸಲುವಾಗಿ ಇವ್ರು ಕಳ್ಳಾಟ ಮಾಡ್ತಿದ್ದಾರೆ
ಅಲ್ಲ, ಅದನ್ನೇ ಟೈಮಿಂಗ್ ಉಳಿಸೋಗೋಸ್ಕರನೇ ಅವ್ರು ಆನ್ಲೈನ್ ಮಾಡಿದ್ದು.
ಸರ್. ಟೈಮಿಂಗ್ ಅಲ್ಲಲ್ಲ ಸರ್, ನಿಮಗೊಂದು ಸಿಂಪಲ್ ಹೇಳ್ತೀನಿ.
ಆನ್ಲೈನ್
ನೀವು ನಿಮ್ಮ ಆಫೀಸ್ ಅದಿಲ್ರಿ, ನಿಮ್ಮ ರೆಕಾರ್ಡ್ ರೂಮ್ ಸಾವು ಇಲ್ಲೋ, ಇಲ್ಲಿಂದ ಅಲ್ಲಿತನ ಯಾವ ಸಾಲಿಗೆ ಅನುಮತಿ ಕೊಟ್ರಿ, ಅಲ್ಲಿ ಖಾಲಿ ಯಾವ ಹುದ್ದೆ ಯಾವ ಪಗಾರ ತೊಳೋರು ಯಾರು ಅನ್ನೋಂಥ ಡೇಟಾ ನಿಮ್ಮ ಹತ್ರ ಅದೋ ಇಲ್ಲೋ? ಸ್ಯಾಟ್ಸ್ ಅದಿಲ್ರಿ ಸರ್. ಇವತ್ತು ಇವತ್ತು ಸ್ಯಾಟ್ಸ್ ಮುಖಾಂತರ ನೀವೆಲ್ಲರದು ಡೇಟಾ ಮ್ಯಾನೇಜ್ ಮಾಡ್ತೀರಿ. ನಮ್ಮ ಟೀಚರ್ಸದ್ದು ಸಂಬಳ ಇದ್ರ ಮೂಲಕವೇ ಆಗ್ತದೆ, ಆನ್ಲೈನ್ ಮುಖಾಂತರ ಆಗ್ತದೆ. ನಿಮ್ಮ ಹತ್ರ ಖಾಲಿ ಹುದ್ದೆ ಯಾವ, ಇರು ಹುದ್ದೆ ಯಾವ ಅನ್ನೋಂಥ ಮಾಹಿತಿ ಇಲ್ಲ ಅಂತ ಎಲ್ಲವೂ ಇವ್ರ ಫಿಂಗರ್ ಟಿಪ್ನಾಗ ಅದ್ರಿ ಸರ್.
ನೋಡಿ, ಎವ್ರಿ ಸಿಕ್ಸ್ ಮಂತ್ಸ್ ಒಮ್ಮೆ ಎಲ್ಲ ಸಂಸ್ಥೆ ಕಡೆ ಡೀಟೇಲ್ಸ್ ತೊಗೋತಾರೆ.
ಡೀಟೇಲ್ಸ್ ತೊಗೊಂಡೇ ತೋತಾರ ಆರು ತಿಂಗಳಿಗೆ. ಇದು ಸುಮ್ ಸರ ನಮಗೆ ಎಂಗೇಜ್ ಮಾಡಾಕ ಕೊಡ್ತಾರ ಅಂತ ಆಸೆ ಒಳಗಿರ್ಬೇಕು. ಈಗ ಮುಗೀತು ಪಚ್ಚ ಬಿಡ್ತಾರ್ರಿ. ಈಗ ಸರ ಸಂಸ್ಥೆ ನಡೆಸೋದು ಭಾಳ ಕಷ್ಟ ಆಗ್ಯದ ಹಳ್ಳಿಗಳದಾಗ. ಮೊದ್ಲೇ ಕನ್ನಡ ಮೀಡಿಯಂ ಇವತ್ತು ಅಳಿ ಉಳಿಯೋ ಪ್ರಶ್ನೆ ಅದ. ಅಂಥದ್ರೊಳಗ ಮೂರು ಶಿಕ್ಷಕರು ಇರ್ತಾರ, ಮೂರು ಶಿಕ್ಷಕರು ಇಲ್ಲ. ಆ ಮೂರು ಸಿಗ್ತಾವ ಅಂತ ಹೇಳಿ ಯಾರೋ ಒಂದು ಬಡದಾಡಿ ಕೆಲಸ ಮಾಡ್ಲಕ್ಕ ಶುರು ಮಾಡಿರ್ತಾರ. ಇವ್ರಿಗೆ ಇದು ಅರಿವೇ ಇಲ್ಲ, they don't have ಅದ್ರ ನಾಲೆಜ್ ಇಲ್ಲ ಅಂತ ಅನಿಸ್ತದೆ ಸರ್. ಈಗ ಎಲ್ಲಾ ಶಾಲೆಗಳದ್ದು ಹಿಂಗ್ ಮಾಹಿತಿ ತರೋದು. ಫಾರ್ ಎಕ್ಸಾಂಪಲ್, ಈಗ ಬಿಜಾಪುರ ಜಿಲ್ಲೆ ಒಳಗ ಒಂದು ನನಗೆ ರೈಟ್ ನಾವು ತಕ್ಷಣಕ್ಕೆ ನೆನಪಾಗ್ತಿಲ್ಲ, ಒಂದ್ ನೂರ ಐವತ್ತು ಏಡೆಡ್ ಶಾಲೆ ಅದಾವ ಅಂತ ಅನ್ಕೋರಿ. ನೂರ ಐವತ್ತರೊಳಗ ಐದು ಶಾಲೆ ಮಾಹಿತಿ ಬರಲಿಲ್ಲ ಅಂದ್ರೆ ಇದು ಅಂದ್ರೆ ಫೈನಲ್ ಆಗ್ತದ್ರಿ ಇದು ರಿಪೋರ್ಟ್. ಏನೇ ಆನ್ಲೈನ್ ಇದ್ರೂ ಸಮಸ್ಯೆ ಆಗ್ತದೆ. ಯಾವುದೋ ಒಂದು ಬ್ಲಾಕ್ ಎಜುಕೇಶನ್ ಆಫೀಸರ್ ಅಡಿಯಲ್ಲಿ ನಲವತ್ತೈದು ಅನುದಾನ ಇತ್ತಿದ್ದು ಐದರ ಮಾಹಿತಿ ಬರಲಿಲ್ಲ ಅಂದ್ರೆ ಮುಗೀತಲ್ಲ.
ಇಡೀ ರಾಜ್ಯದ ಯಾವಾಗ ಈ ರೀತಿ ಕ್ರೋಢೀಕರಣ ಆಗುದು, ಇವ್ರು ಯಾವಾಗ ಫೈನಾನ್ಸಿಗೆ ಎತ್ತಿ ಹಾಕೋರು, ಅವ್ರು ಯಾವಾಗ ಕಂಕರೆನ್ಸ್ ಕೊಡೋರು? ಇದು ಒಂದ್ ರೀತಿ ಈ ಮಿರೇಜ್ ಅಂತ ಹೇಳ್ತೇವೆ ನಾವು. ಈ ಇದ್ರೊಳಗೆ ಹೇಳ್ತಾರ ಏನು, ಮರುಭೂಮಿಯಲ್ಲಿ ಆ ಇದು ಕಾಣಿಸ್ತದಲ್ಲ, ನೀರ್ ಸಿಗ್ತದ ನೀರ್ ಸಿಗ್ತದ ಅಂತ ಹೋಗ್ತೇವಲ್ಲ, ಮರೀಚಿಕೆ. ಅದು ಒಂದು ರೀತಿ ಮರೀಚಿಕೆ ಅನ್ನೋ ರೀತಿ ಆದೇಶ ಐತಿ.
ಈ ಕರ್ನಾಟಕದಾದ್ಯಂತ ಬರೀ ಅರುಣ್ ಶಾಪುರ್ ಅವರು ಅಷ್ಟೇ ಇದನ್ನ ಮಾಡಾಕ್ತಾರೆ. ಕರ್ನಾಟಕದಾದ್ಯಂತ ವಿರೋಧ ಪಕ್ಷ ಏನ್ ಮಾಡಾಕತ್ತೈತಿ? ಇದ್ರ ಬಗ್ಗೆ ಸ್ಪಷ್ಟವಾದಂತ ನಿಖರವಾದಂತ ಒಂದು ಪ್ರತಿಭಟನೆಗಳಿಲ್ಲ, ಅದ್ರ ಬಗ್ಗೆ ಆ, ಹೋರಾಟಗಳಿಲ್ಲ, ಹೇಗೆ ಅಂತ?
ಸರಿ ಸರ್, ಇವತ್ತಿನಿಂದ ಸದನ ಆರಂಭ ಆಗ್ತಾ ಇದೆ. ಗವರ್ನರ್ ಸ್ಪೀಚ್ ಮೇಲೆ ಹಂಡ್ರೆಡ್ ಪರ್ಸೆಂಟ್ ಶಿಕ್ಷಣಕ್ಕೆ ಸೇರಿರೋ ಪದವೀಧರ ಶಿಕ್ಷಕ ಕ್ಷೇತ್ರದ ಪ್ರತಿನಿಧಿಗಳು ಸದನದೊಳಗ ಪಕ್ಷಾತೀತವಾಗಿ, ಇನ್ಕ್ಲೂಡಿಂಗ್ ಕಾಂಗ್ರೆಸ್ ಪ್ರತಿನಿಧಿಗಳು, ನೀವೇನ್ ಮಾಡಾಕತ್ತೀರಿ? ಯಾಕಂದ್ರೆ ಅವು ಎಲ್ಲರೂ ಸಂಸ್ಥೆ ಮಾಡ್ಯಾರ್ರಿ ಪಾಪ, ಎಲ್ಲರೂ ಕೊಡುಗೆಗಳದಾವ. ನಾವು ಇದ್ರೊಳಗೆ ಪಕ್ಷ ರಾಜಕಾರಣಕ್ಕೆ ಮೀರಿ ಶಿಕ್ಷಣದ ವಿಷಯ ಇದು. ಆ ಹಿನ್ನೆಲೆ ಒಳಗ ಸರ್, ಕಾಂಗ್ರೆಸ್ಸಿನ ಸಂಸ್ಥೆಯವರು ಕೂಡ ಇದ್ರ ಬಗ್ಗೆ ಬೇಜಾರು ಪಟ್ಕೊಂಡು ಮಾತಾಡುವಂತ ಸ್ಥಿತಿ ನಿರ್ಮಾಣ ಆಗಿದೆ.
ಎಲ್ಲ ಮಾಧ್ಯಮ ಧನ್ಯವಾದಗಳು. ಎಂ ಪಿ ಅವ್ರು ಮಾತಾಡ್ತಾರೆ.